ನಮಸ್ಕಾರ. ನಾನಿವತ್ತು ಈ ವಿಡಿಯೋದಲ್ಲಿ ವಿದ್ಯಾ HG ಅವರು ಬರೆದಿರ್ತಕ್ಕಂಥ ಚಿಟ್ಟೆಗೊಂಬೆ ಪುಸ್ತಕವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದು ಅವರು ಮಕ್ಕಳಿಗಾಗಿ ಬರೆದಿರ್ತಕ್ಕಂಥ ಒಂದು ಕವನ ಸಂಕಲನ. ವಿದ್ಯಾ ಅವರನ್ನು ಯಾಕೆ ನೀವು ಮಕ್ಕಳಿಗಾಗಿಯೇ ಕವನ ಸಂಕಲನವನ್ನು ಬರೆದ್ರಿ ಅಂತ ಕೇಳಿದಾಗ, ಅವರು ಮೂಲತಃ ಶಿಕ್ಷಕಿಯಾಗಿರೋದ್ರಿಂದ ನಲಿಕಲಿ ಹಾಡುಗಳಲ್ಲಿ ಪ್ರಾಸಗಳು ಇರಲಿಲ್ಲ, ಅವರಿಗೆ ಮಕ್ಕಳಿಗೆ ಹೇಳೋದು ಕಷ್ಟ ಆಗ್ತಾ ಇತ್ತು. ಅದಕ್ಕೆ ಯಾಕೆ ನಾನು ಮಕ್ಕಳಿಗಾಗಿ ಪದ್ಯಗಳನ್ನು ಬರಿಬಾರ್ದು ಅಂತ ಅನಿಸಿ ನಾನು ಮಕ್ಕಳಿಗಾಗಿ ಪದ್ಯಗಳನ್ನು ಬರೆದೆ ಅಂತ ಅವರು ಹೇಳ್ತಾರೆ. ಅವರು ವೃತ್ತಿಯಲ್ಲಿ ಶಿಕ್ಷಕಿ ಹಾಗೂ ಹವ್ಯಾಸಿ ಲೇಖಕಿಯೂ ಸಹ ಹೌದು. ಇದು ಅವರ ಒಂದು ಚಿಟ್ಟೆಗೊಂಬೆ ಪುಸ್ತಕ. ಅವರು ಹೆಸರನ್ನು ತುಂಬ ಚೆನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಂದರೆ ಮಕ್ಕಳಿಗೆ ಇಷ್ಟವಾಗಿರ್ತಕ್ಕಂಥ ಚಿಟ್ಟೆ ಮತ್ತು ಗೊಂಬೆ ಈ ಎರಡನ್ನೂ ಸೇರಿಸಿ ಚಿಟ್ಟೆಗೊಂಬೆ ಅನ್ನೋ ಒಂದು ಟೈಟಲನ್ನು ಅವರು ಕೊಟ್ಟಿದ್ದಾರೆ. ಈ ಪುಸ್ತಕದಲ್ಲಿ ಸುಮಾರು 80 ಪದ್ಯಗಳನ್ನು ಅವರು ಇದರಲ್ಲಿ ಇಟ್ಟಿದ್ದಾರೆ. ಈ 80 ಏಂತ್ರ ಬಗ್ಗೆನಪ್ಪ ಅಂತಂದರೆ, ಅವರು ಮಕ್ಕಳಿಗೆ ಇಷ್ಟವಾಗಿರ್ತಕ್ಕಂಥ ಕ್ಷೇತ್ರಗಳು ಅಂದರೆ ಆಟ ಆಗಿರ್ಬೋದು, ಅಡುಗೆ ಆಟ ಆಗಿರ್ಬೋದು, ಅಥವಾ ಮಣ್ಣಲ್ಲಿ ಆಟ ಆಡೋದಾಗಿರ್ಬೋದು, ಕಾಮನ ಬಿಲ್ಲಾಗಿರ್ಬೋದು, ಚಿಟ್ಟೆ, ಗೊಂಬೆ ಆಟ, ಮತ್ತು ಕನ್ನಡದ ಬಗ್ಗೆ, ಮತ್ತು ಕತೆಗಳು, ಒಗಟುಗಳು, ಗಾದೆಗಳು, ಹೀಗೆ ಎಲ್ಲ ಮಕ್ಕಳಿಗೆ ಇಷ್ಟವಾಗಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳನ್ನು ಸಹ ಅವರು ಆಯ್ಕೆ ಮಾಡ್ಕೊಂಡು ಪ್ರಾಸಬದ್ಧವಾಗಿರ್ತಕ್ಕಂಥ ಪದ್ಯಗಳನ್ನು ಇದರಲ್ಲಿ ಅವರು ಬರೆದಿದ್ದಾರೆ. ಈ ಪುಸ್ತಕ ತುಂಬ ಚೆನ್ನಾಗೈತೆ. ಈ ಬಿರು ಬೇಸಿಗೆಯಲ್ಲಿ ಮಕ್ಕಳಿಗೆ ರಜೆ ಇರೋದ್ರಿಂದ ಮಕ್ಕಳಿಗೆ ಈ ಪದ್ಯಗಳು ತಂಪನ್ನೆರಿತವೆ ಅಂತ ನಾನು ಭಾವಿಸ್ತಾ, ನಿಮಗೆ ಈ ಪುಸ್ತಕವನ್ನು ಮಕ್ಕಳಿರ್ತಕ್ಕಂಥವ್ರು ಎಲ್ಲರೂ ಒಂದೊಂದು ಈ ಪುಸ್ತಕವನ್ನು ತಗೊಂಡ್ರೆ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ. ಈಗ ಎಲ್ಲರೂ ಕನ್ನಡ ಮೀಡಿಯಂ ಬಿಟ್ಟು ಇಂಗ್ಲೀಷು ವ್ಯಾಮೋಹಕ್ಕೆ ಒಳಗಾಗಿದ್ದಾರೆ. ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸ್ತವ್ರೆ. ಅಂತಹ ಮಕ್ಕಳಿಗೆ ಏನು ಕನ್ನಡ ಒಂದೇ ಒಂದು ಸಬ್ಜೆಕ್ಟ್ ಓದ್ತಿರ್ತಾರೆ, ಅಂತಹ ಮಕ್ಕಳು ಸುಲಭವಾಗಿ ಈ ಪುಸ್ತಕವನ್ನು ಓದಿ ಅವರೇ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಅವರು ಈ ಪುಸ್ತಕದಲ್ಲಿ ಹಾಡುಗಳನ್ನು ಬರೆದಿದ್ದಾರೆ. ಕೆಲವು ಎರಡು ಮಕ್ಕಳು ಈ ಹಾಡುಗಳನ್ನು ಒಂದು ಸರಿ ಹೇಳ್ಕೊಟ್ಟಿದ್ದಕ್ಕೆ ಅವರು ಹಾಡಿರ್ತಕ್ಕಂಥ ಹಾಡುಗಳನ್ನು ಸಹ ನೀವಿಲ್ಲಿ ಕೇಳಬಹುದು.
ಹಾಯ್, ನಾನಿವತ್ತು ಚಿಟ್ಟೆಗೊಂಬೆ ಪುಸ್ತಕದಲ್ಲಿ ಒಂದು ಪದ್ಯವನ್ನು ಹೇಳೋಕೆ ಹೋಗ್ತಿದ್ದೀನಿ. ಆ ಪದ್ಯದ ಹೆಸರು ತಿಂಡಿಪೋತ. ಹಿತ್ತಲಿಂದ ಸೌತೆಕಾಯಿ ಕಿತ್ತು ತಂದೆನು, ನೀರಲ್ಲಿ ತೊಳೆದುಕೊಂಡು ತಿಂದು ಬಿಟ್ಟೆನು. ಡಬ್ಬದಿಂದ ಉಂಡೆ ಬೆಲ್ಲ ಹುಡುಕಿ ತಂದೆನು, ಕಾಯಿ ಜೊತೆಗೆ ಅಗಿದು ಅಗಿದು ನುಂಗಿ ಬಿಟ್ಟೆನು. ತಟ್ಟೆಯಲ್ಲಿ ಜೋಡಿಸಿಟ್ಟ ಲಡ್ಡು ತಂದೆನು, ಕೈಯಲ್ಲೆರಡು ಹಿಡಿದುಕೊಂಡು ಸವಿದು ಬಿಟ್ಟೆನು. ಧನ್ಯವಾದಗಳು.
ಹಾಯ್, ನಾನು ಇವಾಗ ಒಂದು ಗೊಂಬೆ ಪುಸ್ತಕದಲ್ಲಿ ಒಂದು ಹಾಡು ಹೇಳ್ತಿದ್ದೀನಿ. ಗುಂಡು ಇಡ್ಲಿ ಕಾಯಿ ಚಟ್ನಿ ಅಮ್ಮ ನನಗೆ, ಚೂರು ಸಾಗು ಬೆಣ್ಣೆಯನ್ನು ಇರಸು ತಿಂಡಿಗೆ.
ಬೇಳೆ ಸಾರು, ಕಾಳು ಪಲ್ಯ ಇರಸು ತಿಂಡಿಗೆ. ಪೂರಿ ಅನ್ನ, ಸೊಪ್ಪು ತುಪ್ಪವನ್ನ ಇರಸು ಮಜ್ಜಿಗೆ. Thank you.
ಇದು ತುಂಬ ಪ್ರಾಸಬದ್ಧವಾಗಿರೋದ್ರಿಂದ ಮಕ್ಕಳಿಗೆ ಇಷ್ಟವಾಗಿರೋದೇ ಪ್ರಾಸ ಅಂಥ ಪದ್ಯಗಳು ಇದರಲ್ಲಿರೋದ್ರಿಂದ ಮಕ್ಕಳು ಸುಲಭವಾಗಿ ಹೇಳೋದಕ್ಕೆ ಸಹಾಯ ಆಗುತ್ತೆ. ಅದ್ರ ಜೊತೆಗೆ ಮಕ್ಕಳ ಪದ ಸಂಪತ್ತು ಹೆಚ್ಚಾಗುತ್ತೆ. ಇಲ್ಲಿ ಹೊಸ ಹೊಸ ಪದಗಳು ಪರಿಚಯ ಆಗ್ತವೆ. ಮತ್ತು ಹೊಸ ಹೊಸ ಸ್ಥಳಗಳಾಗಿರ್ಬೋದು, ಹೌದಲ್ವ, ನಾವು ಹಿಂಗೆ ಆಟ ಆಡ್ಬೋದಲ್ವ, ಕತೆ ಕೇಳ್ಬೋದಲ್ವ ಅನ್ನೋದು ಮಕ್ಕಳಿಗೆ ಇಷ್ಟ ಆಗುತ್ತೆ. ಈ ಪುಸ್ತಕದಲ್ಲಿ ಕತೆಗಳನ್ನು ಪದ್ಯದ ರೂಪದಲ್ಲಿ ಅವರು ಬರೆದಿದ್ದಾರೆ, ಒಗಟುಗಳನ್ನು ಪದ್ಯದ ರೂಪದಲ್ಲಿ ಬರೆದಿದ್ದಾರೆ. ನನಗನ್ಸೋದೇನಂತಂದರೆ ಕಥನ ಕವನವನ್ನೇ ಬೇರೆ ಪುಸ್ತಕವನ್ನು ಅವರು ಮಾಡ್ಬೋದಾಗಿತ್ತು. ಅಂದರೆ ಕತೆಗಳನ್ನು ಸುಲಭವಾಗಿ ಹಾಡುಗಳ ಮೂಲಕ ಮಕ್ಕಳಿಗೆ ಅರ್ಥ ಮಾಡಿಸ್ತಕ್ಕಂಥದ್ದು, ಮತ್ತು ಒಗಟುಗಳನ್ನು ಸಹ ಅದನ್ನು ಬೇರೆ ಮಾಡ್ಬೋದಾಗಿತ್ತು. ಇಲ್ಲಿ ಎಲ್ಲವನ್ನು ಸೇರಿಸಿ ಅವರು 80 ಪದ್ಯಗಳನ್ನು ಈ ಪುಸ್ತಕದಲ್ಲಿ ಇಟ್ಟಿದ್ದಾರೆ. ಇವರು ಈ ಚಿಟ್ಟೆಗೊಂಬೆ ಅಲ್ಲದೆ ಹುತ್ತದ ನೆರಳು, ಮುಸ್ಸಂಜೆಯ ಪ್ರೇಮ ಪ್ರಸಂಗ, ಅರಳುವ ಹೂಗಳು, ಸುಖ ಇಲ್ಲಿ ಮಾರಾಟಕ್ಕಿದೆ, ಇಷ್ಟು ಕೃತಿಗಳನ್ನು ಸಹ ಅವರು ಬರೆದಿದ್ದಾರೆ. ಇವನ್ನ ಮುಂದಿನ ವಿಡಿಯೋದಲ್ಲಿ ನಾನು ಪರಿಚಯ ಮಾಡಿಕೊಡೋ ಪ್ರಯತ್ನವನ್ನು ನಾನು ಮಾಡ್ತೇನೆ. ಈ ಪುಸ್ತಕದಲ್ಲಿರ್ತಕ್ಕಂಥ ಹೋಳಿ ಹಬ್ಬ ಅಂತಕ್ಕಂಥ ಒಂದು ಪದ್ಯವನ್ನು ಮಕ್ಕಳಿಗೆ ರಾಗಬದ್ಧವಾಗಿ ಯಾವ ಥರ ಹೇಳ್ಕೊಡ್ಬೋದು ಅನ್ನೋದನ್ನು ನಾನು ನಿಮಗೆ ಇದರಲ್ಲಿ ಹೇಳ್ತೀನಿ. ಬಾರೋ ಗೆಳೆಯನೆ ಹೋಳಿಯು ಬಂತು, ಕೇರಿಗೆ ರಂಗನು ತುಂಬೋಣ. ಬಾರೋ ಗೆಳೆಯನೆ ಹೋಳಿಯು ಬಂತು, ಕೇರಿಗೆ ರಂಗನು ತುಂಬೋಣ. ಬಣ್ಣದ ನೀರನ್ನು ಬಾನಿಗೆ ಎರಚಿ ಕಣ್ಣಿಗೆ ಹಬ್ಬವ ನೀಡೋಣ. ಬಣ್ಣದ ನೀರನ್ನು ಬಾನಿಗೆ ಎರಚಿ ಕಣ್ಣಿಗೆ ಹಬ್ಬವ ನೀಡೋಣ. ಕಾಮನ ಬಿಲ್ಲಿಗೆ ಮನವಿಯ ಮಾಡಿ ಬಣ್ಣವ ಎರವಲು ಪಡೆಯೋಣ. ಕಾಮನ ಬಿಲ್ಲಿಗೆ ಮನವಿಯ ಮಾಡಿ ಬಣ್ಣವ ಎರವಲು ಪಡೆಯೋಣ. ರಂಗಿನ ಬಣ್ಣವ ಸುರಿಯುತ ನೆಲಕ್ಕೆ ಸುಂದರ ಚಿತ್ರವ ಬಿಡಿಸೋಣ. ರಂಗಿನ ಬಣ್ಣವ ಸುರಿಯುತ ನೆಲಕ್ಕೆ ಸುಂದರ ಚಿತ್ರವ ಬಿಡಿಸೋಣ. ಹೂಗಳ ಬಣ್ಣವ ಬಾಡಿಗೆ ಪಡೆದು ಚೆಲುವನು ಎಲ್ಲೆಡೆ ಹರಡೋಣ. ಹೂಗಳ ಬಣ್ಣವ ಬಾಡಿಗೆ ಪಡೆದು ಚೆಲುವನು ಎಲ್ಲೆಡೆ ಹರಡೋಣ. ಬಣ್ಣದೆ ಹತ್ತಿದ ಹೂಗಳ ಎರಚಿ ಹೂವಿನ ಅಂಗಡಿ ತೆರೆಯೋಣ. ಬಣ್ಣದಿ ಹತ್ತಿದ ಹೂಗಳ ಎರಚಿ ಹೂವಿನ ಅಂಗಡಿ ತೆರೆಯೋಣ. ತುಂಬ ಸಾಲುಗಳಂತೂ ತುಂಬ ಅರ್ಥಪೂರ್ಣವಾಗಿ, ತುಂಬ ಸುಂದರವಾಗಿ ಬಣ್ಣಗಳ ಬಗ್ಗೆ ಇಲ್ಲಿ ಅವರು ಬರೆದಿದ್ದಾರೆ. ಇಂತಹ ಹಾಡುಗಳನ್ನು ನಿಮ್ಮ ಮಕ್ಕಳಿಗೂ ಹೇಳಿ ಅಂತ ಹೇಳ್ತಾ ಈ ಪುಸ್ತಕ ಪರಿಚಯವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.